ಎಲ್ಲರಿಗೂ ನಮಸ್ಕಾರ. ನಮ್ಮ ಫ್ರೆಂಡ್ ಹೇಳ್ತಾರೆ ಬೆಂಗಳೂರಿಗೆ ಹೋಗಿ ಆರಾಮಿದೆಯಾ ಅಂತೇಳಿ. ನಾನು ಅಪೋಲೋದಲ್ಲಿ ಕೆಲಸ ಮಾಡ್ತಿರೋದು ಫಾರ್ಮಸಿಯಲ್ಲಿ. ನನ್ನ ಬೆಂಗಳೂರಿನಲ್ಲಿ ಎಷ್ಟು ಕಷ್ಟ ಇದೆ ಅಂತೇಳಿ ತಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ಇದು ನಾನು ಮಲ್ಕೋ ಜಾಗ.
ಒಂದ್ಸಾರಿ ಈ ವಿಡಿಯೋವನ್ನು ನೋಡಿ.
ಇದು ನನ್ನ ಅಡುಗೆ ರೂಮು. ಸಣ್ಣ ಸಿಲಿಂಡ್ರ್ ಇದೆ. ನಿನ್ನೆ ಮಾಡಿರೋ ಅನ್ನ ಅದನ್ನೇ ಚಿತ್ರಾನ್ನ ಮಾಡೋಣ ಇವಾಗ. ಇದೇ ಬೆಳಗ್ಗೆ ಮಾಡಿದ ಸಾಂಬಾರು. ಇವಾಗ ಪಾತ್ರೆಯನ್ನು ತೊಳೆದು ನೆಕ್ಸ್ಟ್ ರೆಡಿ ಆಗ್ತಿದೆ. ಚಿತ್ರಾನ್ನ ಮಾಡೋಕ್ಕೆ ರೆಡಿ ಮಾಡೋಣ ಇವಾಗ. ಅದಕ್ಕೆ ಬೇಕಾದಂತಹ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಟೊಮೊಟೊ ಎಲ್ಲವನ್ನು ತೊಗೊಂಡು ಚೆನ್ನಾಗಿ ಎಲ್ಲಷ್ಟನ್ನು ಕಟ್ ಮಾಡೋಣ. ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಬ್ಬನಿಗೆ ಆಗೋ ಒಬ್ಬನೇ ಮಾಡ್ಕೋದು, ಒಬ್ಬನಿಗೋಸ್ಕರ ಈ ಒಂದು ಅಡಿಗೆ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಸ್ವಲ್ಪ ಕೊತ್ತಂಬರಿನ ಟೇಸ್ಟ್ ಬರುತ್ತೆ, ಕೊತ್ತಂಬರಿನ ಹಾಕ್ಬೇಕು ಮೇನು. ಕೊತ್ತಂಬರಿ ತೊಗೋಣ. ಇವಾಗ ಸಿಲಿಂಡ್ರನ್ನು ಸ್ಟಾರ್ಟ್ ಮಾಡೋಣ. ಚಿಕ್ಕ ಸಿಲಿಂಡ್ರು, ಅದರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ ಹಾಕಿ, ಉಳ್ಳಾಗಡ್ಡಿ ಹಾಕೋಣ, ಈರುಳ್ಳಿ ಹಾಕೋಣ. ಅದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಚೆನ್ನಾಗಿ ಬೇದ್ಮೇಲೆ ಕರಿಬೇವು ಹಾಕೋಣ. ಕರಿಬೇವು ನಂತರ ಮತ್ತು ಟೊಮೊಟೊ, ಅದಕ್ಕೆ ಬೇಕಾದಂತಹ ಎಷ್ಟು ಪದಾರ್ಥವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇವಾಗ ಸ್ವಲ್ಪ ಅರಿಶಿಣ ಹಾಕೋಣ. ಇವಾಗ ಮಿಕ್ಸ್ ಮಾಡಿ ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಖಾರ ಪುಡಿ ಹಾಕಿ, ನಿನ್ನೆ ಮಾಡಿರೋ ರೈಸ್ನ ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಂತರ ಚೆನ್ನಾಗಿ ಬೇದ್ಮೇಲೆ ಸ್ವಲ್ಪ ಕರಿಬೇವು ಹಾಕೋಣ, ಸಾರಿ ಕೊತ್ತಂಬರಿ ಹಾಕೋಣ. ಆ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ನಮ್ಮ ಒಂದು ಚಿತ್ರಾನ್ನ, ಬಿಸಿ ಬಿಸಿ ಚಿತ್ರಾನ್ನವು ರೆಡಿ ಆಯ್ತು ನೋಡಿಪ್ಪ. ಇಷ್ಟೇ ನೋಡಿ, ಹಿಂಗಿದೆ ನೋಡಿ. ಇಷ್ಟು ಮಾಡೋಕ್ಕೆ ತುಂಬ ಕಷ್ಟ ಅನಿಸಿತ್ತು, ಅಂಥದ್ರಲ್ಲಿ ಅಮ್ಮನೇ ಗ್ರೇಟು.